Hi all, ಇದು ಗುರುವಾರದ vlog. Welcome back to my new vlog. ಹೇಗಿದ್ದೀರಾ ಗೈಸ್? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮೀ. ಇವತ್ತು ಡೇ ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವತ್ತು ಬುದ್ಧ ಪೌರ್ಣಿಮಾ, ತುಂಬಾ ಒಳ್ಳೆ ದಿವಸ. ನಮ್ಮ ಮನೆಯಲ್ಲೂ ಕೂಡ ಎಲ್ಲ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಆಯಿತು. ಬನ್ನಿ, ದೇವ್ರ ಮನೆ ಒಂದ್ಸತಿ ತೋರಿಸ್ತೀನಿ ನಿಮಗೆ. ಎಸ್ ನೋಡಿ, ದೇವ್ರ ಮನೇಲೆಲ್ಲ ಈ ಥರ ಪೂಜೆ ಆಗಿದೆ. ನೋಡಿದ್ರಲ್ಲ, ಪೂಜೆ ಎಲ್ಲ ಆಗಿದೆ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕು, ರಾಯರ ದೇವಸ್ಥಾನಕ್ಕೆ. ಬನ್ನಿ, ಟಿಫನ್ ಏನ್ ಮಾಡಿದೀನಿ ಅಂತ ಕೂಡ ತೋರಿಸ್ತೀನಿ. ಕುಕ್ಕರ್ ಕೂಗ್ತಾ ಇದೆ.
ಈಗ ದೇವಸ್ಥಾನಕ್ಕೆ ಬಂದ್ವಿ. ಬ್ರೇಕ್ಫಾಸ್ಟ್ ಮಾಡಿಲ್ಲ, ದೇವಸ್ಥಾನದಿಂದ ಹೋಗಿ ತಿನ್ನೋಣ ಟಿಫನ್ ಅಂದ್ಬಿಟ್ಟು. ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಆಯಿತು, ಕೂತಿದ್ದೀವಿ. ಇಲ್ಲಿ ಒಂದು 10 ನಿಮಿಷ ಈ ಥರ ಕೂತ್ಕೊಂಡ್ರೆ ಮನಸ್ಸಿಗೆ ಒಂಥರ ನೆಮ್ಮದಿ ಅನಿಸುತ್ತೆ. ಇವತ್ತು ಬುದ್ಧ ಪೌರ್ಣಮಿ ಆಗಿರೋದ್ರಿಂದ ಎಲ್ಲ ಪೂಜೆಗಳು ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಹೊರಗಡೆ ಸತ್ಯನಾರಾಯಣ ಪೂಜೆ ಮಾಡ್ತಾಯಿದ್ದಾರೆ, ಅದು ಕೂತ್ಕೊಂಡು ಕೇಳೋರು ತುಂಬ ಜನ ಕೇಳ್ತಾ ಇದ್ದಾರೆ. ನೋಡಿ, ನಿಮಗೂ ರಾಯನ ಹತ್ರದಿಂದ ತೋರಿಸಿದ್ದೀನಿ. ಬನ್ನಿ, ಈಗ ಹೊರಡೋಣ, ಮನೆಗೆ ಹೋಗ್ತಾ ಇದ್ದೀವಿ. ಬರ್ತಾ ಮನೆಗೆ ದಾರಿಯಲ್ಲಿ ಇಲ್ಲಿ ಮನೆಗೆ ಏನಾದರೂ ತಗೊಳ್ಳೋಣ, ಫಿಶ್ ಟ್ಯಾಂಕಿಗೆ ಫಿಶ್ ಮರಿಗಳನ್ನ ಅಂದ್ಬಿಟ್ಟು ನಿಲ್ಲಿಸಿದ್ವಿ. ಈ ಕಲರ್ ಕೋಳಿ ಮರಿಗಳು, ಈ ಪಕ್ಷಿಗಳ ಶಬ್ದ ಕೇಳ್ತಾ ಇದ್ರೆ ಒಂಥರ ಖುಷಿ ಖುಷಿ ಅನಿಸ್ತಾ ಇದೆ ನನಗೆ. ಈ ಸೌಂಡ್ ಕೀಚ್ ಕೀಚ್ ಅಂತ ಇದೆ. ಹಸ್ಬೆಂಡ್ ಕರೀತಾ ಇದ್ದಾರೆ, ಒಳಗಡೆಗೆ ಬಾ, ಫಿಶ್ನ ಸೆಲೆಕ್ಟ್ ಮಾಡು ಅಂತ. ಹೋಗಿ ಒಳಗಡೆ ನೋಡೋಣ ಅಂತ ಹೋದೆ. ಹಸ್ಬೆಂಡ್ಗೆ ಫೋನ್ ಬಂತು, ಯಾರೋ ತೀರೋಗಿದ್ದಾರೆ ಅಂತ ಊರಿಂದ. ಆ್ಯಕ್ಚುಲಿ ಆ ಥರ ಎಲ್ಲ ನಮ್ಗೆ ಗೊತ್ತಿಲ್ಲದೇ ಆಕಸ್ಮಿಕವಾಗಿ ಬರುವಂಥ ಸುದ್ದಿ. ಅದು ಗೊತ್ತಾದ್ಮೇಲೆ ತೊಗೊಳೋದು ಬೇಡ ಅಂತ ಹಸ್ಬೆಂಡ್ನ ರಿಟರ್ನ್ ಹೋಗೋಣ ಮನೆಗೆ ಅಂತ ವಾಪಸ್ ಕರ್ಕೊಂಡು ಬಂದೆ. ಬ್ರೇಕ್ಫಾಸ್ಟ್ ಏನೂ ತಿಂದಿಲ್ಲ ಅಲ್ವ, ಸ್ವಲ್ಪ ಆದರೂ ತಿಂಡಿ ತಿನ್ಕೊಬಿಡೋಣ ಅಂತ. ಈಗ ನೋಡಿ, ಅಡುಗೆನೂ ಸೊಪ್ಪು ಸಾರು, ತಿಳಿ ಸಾರು ಎಲ್ಲ ತೆಗ್ದು ಇಟ್ಟಿದ್ದೀನಿ. ಅಡುಗೆ ಕೂಡ ಆಗಿದೆ, ರೈಸ್ ಒಂದು ಮಾಡಬೇಕು. ಈಗ ಸ್ವಲ್ಪ ಲೈಟಾಗಿ ಟಿಫನ್ನ ಮಾಡ್ಕೊಂಡ್ವಿ. ಇದೆಲ್ಲ ನಮಗೆ ಗೊತ್ತಿಲ್ಲದೇ ಬರುವಂಥ ಸುದ್ದಿಗಳು, ನಾವು ಅದನ್ನು ಆ್ಯಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ಈಗ ನಾನು ಹಸ್ಬೆಂಡ್ ಹೊರಟಿದ್ದೀವಿ. ಇವತ್ತು ನಾನು ಡೇ ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಸಾರಿ, ಈ ವ್ಲಾಗ್ನ ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಕಂಟಿನ್ಯೂ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ. ನಿಮಗೆಲ್ಲ ಇಷ್ಟ ಆಗಿದ್ರೆ please like, share and comment. Bye.